ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ರಶ್ಮಿತಾ. ಮೊದಲಿಗೆ ಮುಖ್ಯಾಂಶಗಳು. ಜನವರಿ 22ರಂದು ಪ್ರಧಾನಿ ನರೇಂದ್ರ ಮೋದಿ ಉಪವಾಸ. ಹಿರಿಯ ಸಾಹಿತಿ, ಜಾನಪದ ವಿದ್ವಾಂಸ ಅಮೃತ ಸೋಮೇಶ್ವರ ಇನ್ನಿಲ್ಲ. ಸಮುದ್ರದಲ್ಲಿ ವಿಮಾನ ಪತನ, ಹಾಲಿವುಡ್ ನಟ ಸೇರಿ ಇಬ್ಬರು ಪುತ್ರಿಯರು ಸಾವು. ಟಿ20 ವಿಶ್ವಕಪ್ ವೇಳಾಪಟ್ಟಿ ಪ್ರಕಟ, ಜೂನ್ 1ರಿಂದ ಟೂರ್ನಿ ಪ್ರಾರಂಭ. ಸುಮಾರು 500 ವರ್ಷದ ಹೋರಾಟದ ಫಲವಾಗಿ ಅಯೋಧ್ಯೆಯಲ್ಲಿ ನಡೆಯಲಿದೆ ರಾಮ ಪ್ರತಿಷ್ಠಾಪನೆ. ಈ ಸುಸಂದರ್ಭದಲ್ಲಿ ಮೋದಿಯವರು ಪಾಲ್ಗೊಳ್ಳಲಿದ್ದಾರೆ. ಜನವರಿ 22ರಂದು ಉಪವಾಸ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಉಪವಾಸದ ಮೂಲಕ ರಾಮನ ಸೇವೆಯನ್ನು ಮಾಡಲಿದ್ದಾರೆ. ಸಂಸತ್ತಿನಲ್ಲಿ ನಡೆದ ಹೊಗೆದಾಳಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ 6 ಆರೋಪಿಗಳಲ್ಲಿ 5 ಜನರು ತಮ್ಮನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಲು ಸಮ್ಮತಿಸಿದ್ದಾರೆ. ಆರೋಪಿಗಳು ತಮ್ಮ ಪರೀಕ್ಷೆಗೆ ಒಪ್ಪಿಗೆ ನೀಡಿದ ಬೆನ್ನಲ್ಲೇ 5 ಆರೋಪಿಗಳಿಗೆ ಮಂಪರು ಪರೀಕ್ಷೆ ನಡೆಸಲು ದೆಹಲಿ ನ್ಯಾಯಾಲಯವು ತನಿಖಾಧಿಕಾರಿಗಳಿಗೆ ಅನುಮತಿ ನೀಡಿದೆ. ಸಂಸತ್ತಿನಲ್ಲಿನ ಹೊಗೆದಾಳಿ ಪ್ರಕರಣದ ಏಕೈಕ ಮಹಿಳಾ ಆರೋಪಿ ನೀಲಂ ಆಜಾದ್ ಮಾತ್ರ ತನ್ನ ಮಂಪರು ಪರೀಕ್ಷೆಗೆ ಸಮ್ಮತಿ ನೀಡಿಲ್ಲ. ಇದೇ ವೇಳೆ ಎಲ್ಲ ಆರೋಪಿಗಳು ನ್ಯಾಯಾಂಗ ಬಂಧನವನ್ನು ದೆಹಲಿ ನ್ಯಾಯಾಲಯ 8 ದಿನಗಳ ಕಾಲ ವಿಸ್ತರಣೆ ಮಾಡಿದೆ. ಬಾಂಗ್ಲಾದೇಶದ ಬೆನಪೋಲ್ ರೈಲಿನ 4 ಬೋಗಿಗಳಿಗೆ ಬೆಂಕಿ ಹೊತ್ತಿಕೊಂಡ ಪರಿಣಾಮ 5 ಮೃತಪಟ್ಟು ಹಲವು ಪ್ರಯಾಣಿಕರು ಗಾಯಗೊಂಡಿದ್ದಾರೆ. ನಿನ್ನೆ ರಾತ್ರಿ ರೈಲು ಜೆಸ್ಸೂರ್ನಿಂದ ಢಾಕಾಕ್ಕೆ ತೆರಳುತ್ತಿತ್ತು. ಸಹಿದಾಬಾದ್ನ ಗೋಲ್ಬಾಗ್ ಪ್ರದೇಶಕ್ಕೆ ತಲುಪಿದಾಗ ಬೆಂಕಿ ಹೊತ್ತಿಕೊಂಡಿದೆ. ರೈಲಿನಲ್ಲಿ ಭಾರತೀಯ ಪ್ರಜೆಗಳು ಪ್ರಯಾಣಿಸುತ್ತಿದ್ದರು ಎಂದು ಮಾಹಿತಿ ಲಭ್ಯವಾಗಿದೆ. kannada tulu ಭಾಷೆಯ ಹಿರಿಯ ಸಾಹಿತಿ, ಜಾನಪದ ವಿದ್ವಾಂಸ, ಸಂಶೋಧಕ, ಯಕ್ಷಗಾನ ಪ್ರಸಂಗರ್ತ ಅಮೃತ ಸೋಮೇಶ್ವರ ಇಂದು ಬೆಳಗ್ಗೆ 9:15ಕ್ಕೆ ನಿಧನರಾಗಿದ್ದಾರೆ. ಸೋಮೇಶ್ವರ ನಿವಾಸಿಯಾಗಿದ್ದ ಅಮೃತ ಸೋಮೇಶ್ವರ ಅವರು kannada ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಬಳಿಕ kannada ಪ್ರಾಧ್ಯಾಪಕರಾಗಿ ಸುಮಾರು 35 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದರು.
kannada ಮತ್ತು tulu ಎರಡು ಭಾಷೆಗಳಲ್ಲಿ ವೈವಿಧ್ಯಮಯ ಹಾಗೂ ವಿಸ್ತೃತವಾದ ಸಾಹಿತ್ಯ ಕೃಷಿಯನ್ನು ನಡೆಸಿದ್ದಾರೆ. ಯಕ್ಷಗಾನದ ಬಗ್ಗೆ ವ್ಯಾಪಕ ಸಂಶೋಧನೆ, ಅಧ್ಯಯನ, ಆವಿಷ್ಕಾರ, ಕೃತಿ ರಚನೆ ಅವರ ಇನ್ನೊಂದು ಪ್ರಮುಖ ಕಾರ್ಯಕ್ಷೇತ್ರವಾಗಿತ್ತು. ಕೆರಿಬಿಯನ್ ದ್ವೀಪದ ಕರಾವಳಿಯಲ್ಲಿ ನಡೆದ ವಿಮಾನ ಅಪಘಾತದಲ್ಲಿ ಹಾಲಿವುಡ್ ನಟ ಕ್ರಿಶ್ಚಿಯನ್ ಆಲಿವಾರ್ ಮತ್ತು ಅವರ ಇಬ್ಬರು ಪುತ್ರಿಯರು ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಜರ್ಮನ್ ಮೂಲದ ಹಾಲಿವುಡ್ ನಟ ಕ್ರಿಸ್ಟಿಯನ್ ಆಲಿವರ್ ಮತ್ತು ಅವರ ಇಬ್ಬರು ಪುಟ್ಟ ಹೆಣ್ಣು ಮಕ್ಕಳು ಪ್ರಯಾಣಿಸುತ್ತಿದ್ದ ಸಣ್ಣ ವಿಮಾನವು ಟೇಕ್ ಆಫ್ ಆದ ನಂತರ ಕೆರಿಬಿಯನ್ ಸಮುದ್ರದಲ್ಲಿ ಅಪ್ಪಳಿಸಿತ್ತು ಎಂದು ಸ್ಥಳೀಯ ಪೊಲೀಸರು ತಿಳಿಸಿದ್ದಾರೆ. ಅಕ್ರಮವಾಗಿ ವೇಶ್ಯಾವಾಟಿಕೆ ನಡೆಸುತ್ತಿದ್ದ ವಸತಿ ಗೃಹದ ಮೇಲೆ ಪೊಲೀಸರು ದಾಳಿ ಮಾಡಿ ಇಬ್ಬರನ್ನು ಉಡುಪಿ ನಗರ ಠಾಣೆಯ ಪೊಲೀಸರು ವಶಕ್ಕೆ ಪಡೆದ ಘಟನೆ ನಿನ್ನೆ ನಡೆದಿದೆ. ಬಂಧಿತರನ್ನು ಮಧು ಹಾಗೂ ಸುಕುಮಾರ್ ಎಂದು ಗುರುತಿಸಲಾಗಿದೆ. ಮೂಡನಿಡಂಬೂರು ಗ್ರಾಮದ ಮೀನು ಮಾರ್ಕೆಟ್ ಬಳಿ ವಾಣಿಜ್ಯ ಕಟ್ಟಡದಲ್ಲಿರುವ ಲಾಡ್ಜ್ ರೂಮ್ಗೆ ಮಹಿಳೆಯರನ್ನು ಕರೆಸಿ ಅಕ್ರಮವಾಗಿ ಅನೈತಿಕ ವೈಶ್ಯವಾಟಿಕೆ ನಡೆಸುತ್ತಿರುವುದಾಗಿ ದೊರೆತ ಮಾಹಿತಿಯಂತೆ ದಾಳಿ ನಡೆಸಿದ್ದಾರೆ. ಈ ಬಗ್ಗೆ ಉಡುಪಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಿಐಟಿಯು ಮೀನು ಕಾರ್ಮಿಕರ ಯೂನಿಯನ್ ಸದಸ್ಯತನ ಅಭಿಯಾನ ಹೊಸಬೆಟ್ಟು ಕಡಪುರದಲ್ಲಿ ನಡೆಸಲಾಯಿತು. ಸಿಐಟಿಯು ಕಾರ್ಮಿಕರ ಯೂನಿಯನ್ ಜಿಲ್ಲಾ ಕಾರ್ಯದರ್ಶಿ ಕಾಮ್ರೇಡ್ ವಿವಿ ರಮೇಶನ್ ಗೃಹ ಸಂದರ್ಶನ ನಡೆಸಿದರು. ಕಡಪುರ ಪರಿಸರದಲ್ಲಿ ವಾಸಿಸುವ ಮೀನು ಕಾರ್ಮಿಕರ ಸುಮಾರು 40 ಕುಟುಂಬಗಳಷ್ಟು ಜನರಿಗೆ ಭೂ ಹಕ್ಕು ಪತ್ರ ಸಿಗದವರ ಸಮಸ್ಯೆಗಳನ್ನು ತಿಳಿದು ಅವರಿಗಾಗಿ ಹೋರಾಟಕ್ಕೆ ಸಿಐಟಿಯು ನೇತೃತ್ವ ನೀಡಲಿದೆ. ಕಾರ್ಯಕ್ರಮದಲ್ಲಿ ಸಿಐಟಿಯು ಏರಿಯಾ ಕಾರ್ಯದರ್ಶಿ ಪ್ರಶಾಂತ್ ಕನಿಲ, ಕರುಣಾಕರ ಶೆಟ್ಟಿ, ಅಂದು ಮೊಹಮ್ಮದ್, ಅರ್ಷಾದ್ ಮೊದಲಾದವರು ಭಾಗವಹಿಸಿದರು.
മുതൽ ഗൃഹസന്ദർശന പരിപാടി ആണ് ഞങ്ങൾ നടത്തിയത്. കടപ്പുറത്ത് ഏതാണ്ട് 10-30ഓളം വീടുകളിൽ ഇന്ന് ഞങ്ങൾ സന്ദർശിക്കുകയുണ്ടായി. ഇവിടെ 40ഓളം കുടുംബങ്ങൾ വർഷങ്ങളായി പട്ടയം കിട്ടാതെ പ്രയാസപ്പെടുകയാണ്. താമസ സ്ഥലത്തിന് പട്ടയമില്ലാത്തത് കൊണ്ട് തന്നെ സർക്കാരിൻ്റെ ആനുകൂല്യങ്ങളോ വീട് പുതുക്കി പണിയാനോ ഒന്നും കഴിയാതെ വലിയ പ്രയാസത്തിലാണ് ഹൊസബെട്ടു കടപ്പുറത്തെ മത്സ്യത്തൊഴിലാളികൾ. അധികാരികളുടെ ശ്രദ്ധയിൽ ഈ വിഷയം ഉന്നയിച്ച് ഹൊസബെട്ടു കടപ്പുറത്തെ മത്സ്യത്തൊഴിലാളികൾക്ക് അവരുടെ സ്ഥലത്തിന് പട്ടയം ലഭിക്കാൻ ആവശ്യമായ പ്രക്ഷോഭം മത്സ്യത്തൊഴിലാളി യൂണിയൻ CITU ഏറ്റെടുക്കാൻ വേണ്ടി പോവുക. അധികാരികളെ കണ്ട് ഈ ആവശ്യം ഉന്നയിച്ച് അത് നേടിയെടുക്കും വരെ യൂണിയൻ തുടർച്ചയായ പ്രവർത്തനങ്ങൾ സംഘടിപ്പിക്കും എന്നാണ് ഇന്ന് ഞങ്ങൾക്കിവിടെ ആലോചിക്കേണ്ടി വന്ന വളരെ പ്രധാനപ്പെട്ട വിഷയം. പല വീടുകളിലും പോയപ്പോൾ അവിടെയൊക്കെ നിത്യരോഗികൾ, അതുപോലെ സ്വയം വരുമാനമില്ലാത്ത കുടുംബങ്ങൾ, പ്രയാസകരമായ ഒരു അനുഭവമാണ് പല ദിക്കിൽ നിന്നും കാണാൻ വേണ്ടി കഴിഞ്ഞിട്ടുള്ളത്. സർക്കാരിൻ്റെ ശ്രദ്ധയിലും ഫിഷറീസ് വകുപ്പ് മന്ത്രി സജി ചെറിയാൻ്റെ ശ്രദ്ധയിലുമെല്ലാം ഹൊസബെട്ടു കടപ്പുറത്തെ മത്സ്യത്തൊഴിലാളികളുടെ നീറുന്ന പ്രശ്നങ്ങൾ അവരുടെ ശ്രദ്ധയിൽ കൊണ്ടുവരാൻ CITU പരമാവധി ശ്രമിക്കും എന്നാണ് ഞങ്ങൾക്ക് അവർക്ക് നൽകാനുള്ള ഉറപ്പ്. വരും ദിവസങ്ങളിൽ അതിനുവേണ്ടിയുള്ള എല്ലാ പ്രവർത്തനങ്ങളും സംഘടിപ്പിക്കും എന്നാണ് സൂചിപ്പിക്കാൻ.
ಮಾಲಿನ್ಯ ಮುಕ್ತ ನವಕೇರಳ ಅಭಿಯಾನ ಅಂಗವಾಗಿ ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ವತಿಯಿಂದ ಸ್ನೇಹ ರಾಮಂ ಶುಚೀಕರಣ ಕಾರ್ಯಕ್ರಮ ಉಪ್ಪಳಪೇಟೆಯಲ್ಲಿ ಗೋವಿಂದ ಪೈ ಸ್ಮಾರಕ ಕಾಲೇಜ್ Manjeshwara NSS ಘಟಕದ ವಿದ್ಯಾರ್ಥಿಗಳಿಂದ ಜರುಗಿತು. ಮನೆ ಹಿತ್ತಿಲಿನಿಂದ ಬೆಲೆ ಬಾಳುವ ಶ್ರೀಗಂಧದ ಮರವನ್ನು ಕಳವುಗೈದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರನ್ನು ಬೇಡಡ್ಕ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರು ಕುಡಂಗುಳಿ ಪರಿಸರದ ರಾಜೇಶ್, ಮಧುಸೂದನ್, ಶಬೀರ್, ಮಟಾಯಿ ಇಬ್ರಾಹಿಂ ಬಾದುಷಾ ಬಂಧಿತ ಆರೋಪಿಗಳು. ಎರಿನ್ಯಾಪುಯದ ಬಾಲಕೃಷ್ಣನ್ ಎಂಬವರ ಹಿತ್ತಿಲಿನಲ್ಲಿದ್ದ ಸುಮಾರು 30 ವರ್ಷ ಹಳೆಯ ಶ್ರೀಗಂಧದ ಮರವನ್ನು ಇವರು ಕಡಿದು ಸಾಗಿಸುತ್ತಿದ್ದರು. ಗುರುವಾರ ಮಧ್ಯಾಹ್ನ ಮರವನ್ನು ಸಾಗಾಟ ಮಾಡಿದ್ದು, ಇದನ್ನು ಗಮನಿಸಿದ ಪರಿಸರವಾಸಿಗಳು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
ಕಾವೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಮಂಜಲ್ಪಾದೆಯ ಪಾಲ್ಗುಣಿ ನದಿಯಲ್ಲಿ ಸುಮಾರು 25ರಿಂದ 32 ವರ್ಷ ವಯಸ್ಸಿನ ಅಪರಿಚಿತ ವ್ಯಕ್ತಿಯ ಶವ ಜನವರಿ 2ರಂದು ಮಧ್ಯಾಹ್ನ 2:45ರ ಸುಮಾರಿಗೆ ಪತ್ತೆಯಾಗಿದೆ. ಮಾದಕ ವಸ್ತು ಗಾಂಜಾ ಸೇವನೆ ಮಾಡಿದ ಆರೋಪದಲ್ಲಿ ಇಬ್ಬರನ್ನು ಕಂಕನಾಡಿ ಹಾಗೂ ಬಂದರು ಪೊಲೀಸರು ಗುರುವಾರ ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳನ್ನು ಉಡುಪಿ ಬೆಳಪು ಪಣಿಯೂರು ನಿವಾಸಿ ರಕ್ಷಿತ್ ಹಾಗೂ ಮಂಗಳೂರು ಕುಳೂರು ತೋಟಬೆಂಗ್ರೆ ನಿವಾಸಿ ದೀಕ್ಷಿತ್ ಎನ್ನಲಾಗಿದೆ. ಬಂಧಿತರಲ್ಲಿ ರಕ್ಷಿತ್ ಎಂಬಾತ ನಗರ ಹೊರವಲಯದ ಅಡ್ಯಾರ್ನಲ್ಲಿ ಗಾಂಜಾ ಸೇವನೆ ಮಾಡಿದ್ದು, ಆತನನ್ನು ಕಂಕನಾಡಿ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಹಾಗೂ ದೀಕ್ಷಿತ್ ಎಂಬಾತ ನಗರದ ಕೋರ್ಟ್ ಆವರಣದ ಬಳಿ ಗುರುವಾರ ಗಾಂಜಾ ಸೇವಿಸಿ ತೂರಾಡುತ್ತಿದ್ದು, ಆತನನ್ನು ಬಂದರು ಪೊಲೀಸರು ಬಂಧಿಸಿದ್ದಾರೆ. ಶ್ರೀ ಕ್ಷೇತ್ರ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದ ವಾರ್ಷಿಕ ಮಹೋತ್ಸವವು ಇದೇ ಬರುವ ತಾರೀಕು 18-1-2024ರಿಂದ 25-1-2024ರವರೆಗೆ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. ಶ್ರೀ ಮಾರಿಯಮ್ಮ ದೇವಸ್ಥಾನ ಉರ್ವ ಬ್ರಹ್ಮಕಲಶ ದೀಕ್ಷಾ ವ್ರತ ಸಂಕಲ್ಪವು ಇದೇ ಬರುವ ತಾರೀಕು 23-1-2024ರಿಂದ 15-2-2024ರ ತನಕ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. ಗುರುಪುರ ವಜ್ರದೇಹಿ ಮಠದಲ್ಲಿ ನಿನ್ನೆ ರಾತ್ರಿ ನಡೆದ ನೇಮೋತ್ಸವಕ್ಕೆ kannada ಚಲನಚಿತ್ರದ ಖ್ಯಾತ ನಟ ರಿಷಬ್ ಶೆಟ್ಟಿ ಭೇಟಿ ನೀಡಿ ದೈವದ ಅನುಗ್ರಹ ಪಡೆದುಕೊಂಡರು. ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಯವರು ಕಾಂತಾರ ಖ್ಯಾತಿಯ ನಟ ರಿಷಬ್ ಶೆಟ್ಟಿಯನ್ನು ಕೋಲಕ್ಕೆ ಆಗಮಿಸುವಂತೆ ಆಹ್ವಾನಿಸಿದ್ದರು. ಹೀಗಾಗಿ ರಿಷಬ್ ಶೆಟ್ಟಿ ವಜ್ರದೇಹಿ ಮಠದಲ್ಲಿ ನಡೆದ ನೇಮೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಬಳಿಕ ದೈವದ ಅನುಗ್ರಹ ಪಡೆದುಕೊಂಡ ಅವರಿಗೆ ಧೈರ್ಯ ಕಳೆದುಕೊಳ್ಳದಂತೆ ಏನೇ ಸಮಸ್ಯೆ ಎದುರಾದರೂ ಕುಗ್ಗಬೇಡಿ, ಹಿಂದೆ ನಾನಿದ್ದೇನೆ ಎಂದು ದೈವ ಸೂಚನೆ ನೀಡಿದೆ ಎನ್ನಲಾಗಿದೆ. ಐತಿಹಾಸಿಕ ಮಂಗಲ್ಪಾಡಿ ಕಾಸಿ ಕುഞ്ഞಹಮದ್ ಮುಸ್ಲಿಯಾರ್ ಮಂಗಲ್ಪಾಡಿ ಕಾಸಿಯಾರ್ ಉಪಾಪ ಮಖಂ ಉರುಸ್ ಹಾಗೂ 6 ದಿನಗಳ ಧಾರ್ಮಿಕ ಪ್ರವಚನ ಜನವರಿ 8ರಿಂದ 14ರವರೆಗೆ ಮಂಗಲ್ಪಾಡಿ ಕಾಸಿ ನಗರದಲ್ಲಿ ನಡೆಯಲಿದೆ ಎಂದು ಮಂಗಲ್ಪಾಡಿ ಕಾಸಿ ಸಮಿತಿಯ ಪದಾಧಿಕಾರಿಗಳು ಬುಧವಾರ ಕುಂಬಳೆ ಪ್ರೆಸ್ ಫಾರಂನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಐತಿಹಾಸಿಕ ಮಂಗಲ್ಪಾಡಿ ಖಾಸಿ ಕುಂಜಿ ಅಹಮ್ಮದ್ ಮುಸ್ಲಿಯಾರ್ ಮಂಗಲ್ಪಾಡಿ ಖಾಸಿಯರ್ ಉಪಾಪ ಮಖಾಂ ಉರುಸ್ ಹಾಗೂ 6 ದಿನಗಳ ಧಾರ್ಮಿಕ ಪ್ರವಚನ ಜನವರಿ 8ರಿಂದ 14ರವರೆಗೆ ಮಂಗಲ್ಪಾಡಿ ಖಾಸಿ ನಗರದಲ್ಲಿ ನಡೆಯಲಿದೆ ಎಂದು ಮಂಗಲ್ಪಾಡಿ ಖಾಸಿ ಸಮಿತಿಯ ಪದಾಧಿಕಾರಿಗಳು ಬುಧವಾರ ಕುಂಬಳೆ ಪ್ರೆಸ್ ಫೋರಂನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಜನವರಿ 8ರಂದು ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಮೆರವಣಿಗೆ ನಡೆಯಲಿದೆ. ಮಧ್ಯಾಹ್ನ 3:30ಕ್ಕೆ ಹಾಜಿ ಎಂಕೆ ಮಹಮ್ಮದ್ ಮುಸ್ಲಿಯಾರ್ ಉಪಸ್ಥಿತಿಯಲ್ಲಿ ಕುಂಬೋಳ್ ಕೆಎಸ್ ಅಟ್ಟಕೋಯ ತಂಜಲ್ ಧ್ವಜಾರೋಹಣ ಮಾಡಲಿದ್ದಾರೆ. ನಂತರ ಸೈಯದ್ ಕುಂಞಿ ಕೋಯ ತಂಜಲ್ ಪ್ರಾರ್ಥನೆಯನ್ನ ನೆರವೇರಿಸುವರು. ಸಂಜೆ 4ಕ್ಕೆ ಧಾರ್ಮಿಕ ಸಾಮರಸ್ಯ ಸಾಂಸ್ಕೃತಿಕ ಸಮ್ಮೇಳನವನ್ನ ಶಾಸಕ ಎಕೆಎಂ ಅಶ್ರಫ್ ಉದ್ಘಾಟಿಸಲಿದ್ದಾರೆ. ಅಬ್ದುಲ್ ಕುಂಞಿ ಫೈಜಿ ಮೂಸಾ ಮುಕ್ರಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕರ್ನಾಟಕ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅಬ್ದುಲ್ ಹಮೀದ್ ತೋಟ ಮಾತನಾಡಲಿದ್ದಾರೆ. ರಾತ್ರಿ 8:30ಕ್ಕೆ ಧಾರ್ಮಿಕ ಉಪನ್ಯಾಸವನ್ನ ಜೈನುಲ್ ಅಬಿದೀನ್ ತಂಜಲ್ ಅಲ್ ಬುಖಾರಿ ಕುಂಜಂಗೈ ಉದ್ಘಾಟಿಸಲಿದ್ದಾರೆ. ಅಡ್ವಾ ಹನೀಫ್ ಹುದವಿ ದೇಲಂಪಾಡಿ ಮುಖ್ಯ ಭಾಷಣ ಮಾಡಲಿದ್ದಾರೆ. ಅಬೂಬಕರ್ ಸಾದಿ ಬೇರೂರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮಹಮ್ಮದ್ ಕಾಶಿಫ್ ಮಿದ್ಲಾಜ್ ಕಿರಾಅತ್ ನೆರವೇರಿಸಲಿದ್ದಾರೆ. ಅಬ್ದುಲ್ಲಾ ಸಾದಿ ಅಟ್ಟೈಗೋಳಿ, ಹುಸೇನಾರ್ ರಸ್ವಿ, ಖಾದರ್ ಹಾಜೇಸಿ ಮಾತನಾಡಲಿದ್ದಾರೆ. ರಾತ್ರಿ 9ಕ್ಕೆ ಜುಬೈರ್ ಮಾಸ್ಟರ್ ತೊಟ್ಟಿಕಲ್ ಇಸ್ಲಾಮಿಕ್ ಕಥಾ ಉಪನ್ಯಾಸವನ್ನ ನೀಡಲಿದ್ದಾರೆ. ಮುಂದಿನ ದಿನಗಳಲ್ಲಿ ನೌಫಲ್ ಸಖಾಫಿ ಕಳಸ, ಪೇರೋಡ್ ಅಬ್ದುಲ್ ರೆಹಮಾನ್ ಸಖಾಫಿ, ಕುಮನಂ ನಿಜಾಮುದ್ದೀನ್ ಅಜೂರಿ ಅಲ್ ಖಾಸಾಮಿ ಮತ್ತು ಇಪಿ ಅಬುಬಕರ್ ಅಲ್ ಖಾಸಿಮಿ ಮುಖ್ಯ ಭಾಷಣವನ್ನ ಮಾಡಲಿದ್ದಾರೆ. ಜನವರಿ 14ರಂದು ಬೆಳಗ್ಗೆ 10ಕ್ಕೆ ಅತ್ತಾವುಲ್ಲಾ ತಂಜಲ್ ಉದ್ಯಾವರ ಅವರ ನೇತೃತ್ವದಲ್ಲಿ ಮೌಲಿಕ್ ಪಾರಾಯಣ ನಡೆಯಲಿದೆ ಎಂಬುದಾಗಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯ ಅಧ್ಯಕ್ಷ ಹಾಜಿ ಅಬ್ದುಲ್ಲಾ ಕುಂಜಿ ಫೈಸಿ ಮೂಸಾ ಮುಕ್ರಿ, ಸಂಚಾಲಕ ಅಬ್ದುಲ್ ಹಮೀದ್ ತೋಟ, ಖಾದರ್ ಹಾಜಿ ಸಿ ಅಂಬಾರ್, ಮಹಮ್ಮದ್ ಉಪ್ಪಳ ಗೇಟ್, ಅಬೂಬಕರ್ ಸಾದಿ ಹೇರೂರು, ಅಶ್ರಫ್ ಇಸ್ಮಾಯಿಲ್ ಉಪಸ್ಥಿತರಿದ್ದರು.
ಮೊರತನೆಯ ಶಿವಶಕ್ತಿ ಫ್ರೆಂಡ್ಸ್ ಕ್ಲಬ್ನ ವಾರ್ಷಿಕ ಮಹಾಸಭೆ ಜರುಗಿ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಸಮಿತಿ ಅಧ್ಯಕ್ಷ ಉಮೇಶ್ ಮೊರತನೆ ಅಧ್ಯಕ್ಷತೆ ವಹಿಸಿದ್ದರು. ವರ್ಷಂಪ್ರತಿ ಕ್ರೀಡಾತ್ಮಕ, ಶೈಕ್ಷಣಿಕ, ಸಾಮಾಜಿಕ ಸೇವೆಗಳಲ್ಲದೆ ಧಾರ್ಮಿಕವಾಗಿಯೂ ಕಳೆದ ವರ್ಷ ನಡೆಸಿದ ಸೇವೆಯನ್ನು ಸಭೆಯಲ್ಲಿ ಅವಲೋಕನ ನಡೆಸಲಾಯಿತು. ನೂತನ ಸಾಲಿನ ಅಧ್ಯಕ್ಷರಾಗಿ ಗಣೇಶ್ ಮೊರತನೆ, ಪ್ರಶಾಂತ್ ಅರಿಬೈಲ್ ಉಪಾಧ್ಯಕ್ಷ, ನಿತೇಶ್ ಬೇಕಾರಿ ಕಾರ್ಯದರ್ಶಿ, ಕಿಸಾನ್ ಅರಿಂಗುಲ ಜೊತೆ ಕಾರ್ಯದರ್ಶಿ, ಆಶೀಶ್ ಮದಕ ಕ್ರೀಡಾ ಕಾರ್ಯದರ್ಶಿ, ಲೋಕೇಶ್ ಮೊರತನೆ ಕ್ರೀಡಾ ಸಹ ಕಾರ್ಯದರ್ಶಿ, ಪ್ರತಾಪ್ ಮೊರತನೆ ಕೋಶಾಧಿಕಾರಿಯಾಗಿ ಆಯ್ಕೆ ಮಾಡಲಾಯಿತು. ಫೆಬ್ರವರಿ 25ರಂದು ಕ್ಲಬ್ಬಿನ ವಾರ್ಷಿಕೋತ್ಸವ ನಡೆಸಲು ತೀರ್ಮಾನಿಸಲಾಯಿತು. ಶಿವಕುಮಾರ್ ಸ್ವಾಗತಿಸಿ ರಘುನಾಥ್ ವಂದಿಸಿದರು.
ಧರ್ಮನಗರ ಮಕಾಂ ಉರುಸ್ ಪ್ರಯುಕ್ತ ನಿನ್ನೆ ಧರ್ಮನಗರ ಮಸೀದಿ ಹೊರಾಂಗಣದಲ್ಲಿ ಧರ್ಮ ಪ್ರಭಾಷಣ ಉದ್ಘಾಟನಾ ಕಾರ್ಯಕ್ರಮವು ಜರುಗಿತು.
ಧರ್ಮನಗರ ಮಖಾಂ ಉರುಸ್ 9 ದಿವಸಗಳ ಗಂಭೀರ ಮತಪ್ರಭಾಷಣ ಕಾರ್ಯಕ್ರಮ ಅಂಗವಾಗಿ ಶುಕ್ರವಾರ ಜುಮಾ ನಮಾಜಿನ ನಂತರ ಧರ್ಮನಗರ ಮಸೀದಿ ಹೊರಾಂಗಣದಲ್ಲಿ ಮಖಾಂ ಜಿಯಾರತ್ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮ ಜರುಗಿತು. ಬಹು ಅಸಾಯಿದ್ ಅತಾವುಲ್ಲಾ ತಜ್ಜಲ್ ಎಂಎ ಉದ್ಯಾವರ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಜನಾಬ್ ಕೆಬಿ ಅಬ್ದುಲ್ ರೆಹಮಾನ್ ಹಾಜಿ ಧ್ವಜಾರೋಹಣಗೈದರು. ಜನಾಬ್ ಅಬ್ದುಲ್ಲಾ ಜಬ್ಬಾರ್ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳನ್ನು ಸ್ವಾಗತಿಸಿದ್ರು. ಜನಾಬ್ ಡಿಎಂಕೆ ಮಹಮ್ಮದ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಬಹು ಅಲ್ಹಾಜ್ ಜಕರಿಯಾ ಫೈಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಜನಾಬ್ ಹಾಜಿ ಎನ್ ಅಹಮದ್ ಕುಂಜಿ, ಜನಾಬ್ ಹಾಜಿ ಟಿ ಅಹಮದ್ ಕುಂಜಿ, ಜನಾಬ್ ಅಹಮದ್ ಕುಂಜಿ ಓಡಂಗಳ, ಜನಾಬ್ ಟಿ ಇಸ್ಮಾಯಿಲ್ ಮಾಸ್ಟರ್, ಜನಾಬ್ ಹಾಜಿ ಮೂಸಾ ಮಜೀದ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ബഹുമാനപ്പെട്ട താജുശ്ശരീഅ ഖദ്ദസല്ലാഹു സിർറഹുൽ അസീസ് ഒരു വലിയ പണ്ഡിത സംഗമത്തിൽ അബ്ദുല്ലാഹി യാഫിഈ റളിയല്ലാഹു അൻഹു തങ്ങളുടെ ഇർഷാദുൽ യാഫിഈ എന്ന കിതാബ് പണ്ഡിതന്മാർ, ഒരുപാട് മുദരിസന്മാർ ആവശ്യപ്പെട്ടതനുസരിച്ചുകൊണ്ട് ശൈഖുന ആ കിതാബ് ഓതിക്കൊടുക്കുകയാണ്. അതിന്റെ ഉദ്ഘാടന ദിവസം മഹാനായ ശൈഖുന ഒരു സംഭവം നമ്മെ കേൾപ്പിച്ചിട്ടുണ്ട്.
عليكم ورحمة الله وبركاته. الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. أما بعد. വേദിയിലുള്ള സാദാത്തുക്കൾ, പണ്ഡിതന്മാർ, കമ്മിറ്റി ഭാരവാഹികൾ, അതുപോലെ തന്നെ ഉമറാക്കൾ, എൻ്റെ മുമ്പിൽ സദസ്സിലിരിക്കുന്ന ഈ ധർമ്മനഗർ നിവാസികൾ, ഈ ജമാഅത്തിൽപ്പെട്ട സഹോദരന്മാർ, അള്ളാഹു നമ്മുടെ ഈ ഒത്തുകൂടൽ അതുപോലെ തന്നെ ഒത്തുപിരിയലും ഒരു ഹൈറായ അമലായി.
2024ರ ಜೂನ್ನಲ್ಲಿ ನಡೆಯಲಿರುವ ಐಸಿಸಿ T20 ವಿಶ್ವಕಪ್ಗೆ ತಯಾರಿ ಪ್ರಾರಂಭವಾಗಿದೆ. ಈ ಮಧ್ಯ ಐಸಿಸಿ T20 ವಿಶ್ವಕಪ್ ಟೂರ್ನಿಯ ವೇಳಾಪಟ್ಟಿ ಬಿಡುಗಡೆಗೊಂಡಿದೆ. ಜೂನ್ 1ರಿಂದ ಪ್ರಾರಂಭವಾಗುವ ಟೂರ್ನಿ ಜೂನ್ 29ಕ್ಕೆ ಮುಕ್ತಾಯಗೊಳ್ಳಲಿದೆ. ಈಗಾಗಲೇ ಈ ಟೂರ್ನಿಗೆ 20 ತಂಡಗಳನ್ನು ಅಧಿಕೃತಗೊಳಿಸಲಾಗಿದೆ.
ಟೂರ್ನಿಯ ಮೊದಲ ಪಂದ್ಯ ಆತಿಥೇಯ ಯುಎ ಮತ್ತು ಕೆನಡಾ ನಡುವೆ ನಡೆಯಲಿದೆ. ಹಾಗೂ ಬಹುನಿರೀಕ್ಷಿತ ಭಾರತ ಹಾಗೂ ಪಾಕಿಸ್ತಾನ ತಂಡಗಳ ನಡುವಿನ ಪಂದ್ಯವು ಜೂನ್ 9ರಂದು ನಡೆಯಲಿದ್ದು, ಇವೆರಡು ತಂಡಗಳು ನ್ಯೂಯಾರ್ಕ್ನಲ್ಲಿ ಮುಖಾಮುಖಿಯಾಗಲಿದೆ. ಎರಡು ಕೈಗಳು ತಟ್ಟಿದಾಗಲೇ ಚಪ್ಪಾಳೆ ಕೇಳಿಸೋದು, ಎರಡು ವಸ್ತುಗಳು ಬಡಿದಾಗಲೇ ಶಬ್ದ ಬರೋದು, ಪ್ರೀತಿ ಕೊಟ್ಟಾಗಲೇ ಪ್ರೀತಿ ಮರಳಿ ಬರೋದು, ಇನ್ನೊಬ್ಬರ ಕೆಲಸವನ್ನು ಹಂಚಿಕೊಂಡಾಗಲೇ ನಮ್ಮ ಕೆಲಸಕ್ಕೂ ಹೆಗಲು ಕೊಡೋರು ಸಿಗೋದು. ಸಮಾನತೆಗಾಗಿ ಬಾಯಿ ಬಡಿಯುವವರು ಲಿಂಗಭೇದ ಮರೆತು ಇಂಥ ಸಣ್ಣ ಪ್ರಯತ್ನ ಮಾಡಿದರೆ ಸಮಾನತೆಯ ಗೋಳೆ ಇರೋದಿಲ್ಲ. ಅಂತಹ ವಿಡಿಯೋ ಇಂದಿನ ವೈರಲ್ ಸೆಗ್ಮೆಂಟಲ್ಲಿ. ಇದರೊಂದಿಗೆ ಇಂದಿನ ಸಮಾಚಾರವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನ ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.